ಪ್ರಾಚೀನ ವಸ್ತು ಇಲಾಖೆಗೆ, ನಮ್ಮ ರಾಮನಗರದ ಡಿ ಸಿ ಅವರಿಗೆ, ಮಾಗಡಿ ತಹಸೀಲ್ದಾರ್ ಅವರಿಗೆ, ಪುರಸಭೆಯ
ಮುಖ್ಯಾಧಿಕಾರಿ ಮುಖ್ಯಾಧಿಕಾರಿ
ಆ, ಚೀಫ್ ಆಫೀಸರ್ಗೆ ಎಲ್ಲರಿಗೂ ಮ- ಒಂದು ಲೆಟ್ರನ್ನು ಕಳಿಸಿದ್ದಾರೆ.
ಚೀಫ್ ಆಫೀಸರ್.
ಅದರ ವಿಶೇಷ ಏನಪ್ಪ ಅಂದರೆ, ಸರ್ಕಾರದ ಆದೇ ಆದೇಶದ ರೀತ್ಯ ಘೋಷಿಸಿದ ಯಾವುದೇ ಪುರಾತನ ಸ್ಮಾರಕದ ನೂರು ಮೀಟರ್ ಪ್ರದೇಶವು ನಿಷೇಧಿಸಿದ ಪ್ರ ವ- ವಲಯವಾಗಿದ್ದು, ತದನಂತರ ಇನ್ನೂರು ಕಿಲೋಮೀ ಇನ್ನೂರು ಮೀಟರ್ ವ್ಯಾಪ್ತಿಯ ನಿಯಂತ್ರಣ ವಲಯದಾಗಿರುತ್ತದೆ ಎಂದು ಪ್ರತಿಯನ್ನು ಅವರು ಘೋಷಣೆಯನ್ನು ಮಾಡಿದ್ದಾರೆ.
ಕೈ ತೆಗಿ.
ಇದಾದ ನಂತರ ನೋಡಿ, ಇಷ್ಟು ಆಯುಕ್ತರಿಗೆ ಅವರು ಮನವಿಯನ್ನು ಕಳಿಸಿದ್ದಾರೆ. ಇದು ಕೆಂಪೇಗೌಡರು ಸಂಬಂಧಪಟ್ಟಂಥ ಕೋಟೆ ಆಗಿರೋದ್ರಿಂದ, ಸ್ಮಾರಕವಾಗಿರೋದ್ರಿಂದ ಇಷ್ಟು ಇಲಾಖೆಗಳು ಜೊತೆಗೂಡಿ ಇಲ್ಲಿ ಅಳತೆಯನ್ನು, ಅಂದರೆ ಏನು, ಸರ್ವೆಯನ್ನು ಮಾಡಿಸಿ ಇದಕ್ಕೆ ಒಂದು ಆಕಾರವನ್ನು ಕೊಡಬೇಕು.
ಎತ್ಬೇಡ ವಿಜಯ್.
ಇದಕ್ಕೆ ಎಲ್ಲಿ ಎಲ್ಲಿ ಎಷ್ಟು ಜಮೀನು ಒತ್ತುವರಿಯಾಗಿದೆ ಅದನ್ನೆಲ್ಲ ತೆರವುಗೊಳಿಸಬೇಕು ಅನ್ನೋ ಒಂದು ವಿಚಾರವಾಗಿ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ತಮಗೂ ಒಂದು ಮಾಹಿತಿಯನ್ನು ಕೊಡ್ತೀನಿ. ಅದರ ಜೊತೆಯಲ್ಲಿ ಉಲ್ಲೇಖಿತ ಸರ್ಕಾರದ ಆದೇಶದ ಕರ್ನಾಟಕ ಪ್ರಾಚೀನ ವಸ್ತು, ಐತಿಹಾಸಿಕ ಸ್ಮಾರಕಗಳು ಮತ್ತು ಪುರಾತತ್ವ ಸ್ಥಳಗಳ ಮತ್ತು ಅವಶೇಷಗಳ ತಿದ್ದುಪಡಿ ಅಧೀನದಷ್ಟು ಸಾವಿರದ ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಯಾವುದೇ ಸ್ಮಾರಕಗಳಿಗೆ ಧಕ್ಕೆ ಮತ್ತು ವಿರೂಪ ಹಾಗೂ ಬದಲಾವಣೆ ಇತ್ಯಾದಿಗಳ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈ ಸ್ಮಾ ಸಂಬಂಧಿಸಿದಂತೆ ಎರಡು ವರ್ಷಗಳ ಕಾರಾಗೃಹ ಶಿಕ್ಷೆ ಮತ್ತು ಒಂದು ಒಂದು ಲಕ್ಷ ದಂಡವನ್ನು ವಿಧಿಸಲಾಗುತ್ತದೆ.
ಒಂದು ಒಂದು ಲಕ್ಷ.
ಇದು ಸರ್ಕಾರದ.